ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕಥೆದಾರ ಒಂದು ಸಂಚಿಕೆನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅಜಿತ್ತು ಬರ್ತಿದ್ದಾಗೇ ಸಂಭ್ರಮದಿಂದ ಎಲ್ಲರೂ ಕೂಡ ಸ್ವಾಗತಿಸ್ತಾರೆ. ಸಂಗೀತಕ್ಕೆ ಮಾತ್ರ ಭಾಳ ಬೇಸರ ಆಗುತ್ತೆ, ಈಗ ಅಂದ್ಬಿಟ್ನಲ್ಲ ನನ್ನ ಮಗನ್ನ ಅಂತ ಹೇಳಿ. ಯಾಕೆಂದರೆ ಪ್ರೆಸ್ ಮೀಟೆಲ್ಲ ನೋಡಿರ್ತಾರೆ, ರಾಣನ ಅರೆಸ್ಟ್ ಮಾಡಿ ಪ್ರೆಸ್ ಮೀಟಲ್ಲಿ ಎಲ್ಲ ಹೇಳ್ತಾ ಇರ್ತಾರೆ ಅಜಿತ್ತು ಸಾಕ್ಷಿ ಮಾತ್ರ ತಪ್ಪಿಸ್ಕೊಬಿಟ್ಟಿದ್ದಾಳೆ, ಅವಳೊಬ್ಳನ್ನ ಮಾತ್ರ ಪತ್ತೆ ಹಾಕ್ಬೇಕು. ಯಾಕೆಂದರೆ ಅಲ್ಲಿ ಪ್ರೆಸ್ನವ್ರು ಕೇಳ್ತಾರೆ, ಸಾಕ್ಷಿನೂ ಇದಕ್ಕೆ ಇನ್ವಾಲ್ವ್ ಆಗಿದ್ದಾಳಲ್ವ ಸರ್ ಎಲ್ಲಿ ಅಂತ ಕೇಳಿದಾಗ ಆ ಕ್ಷಣದಲ್ಲಿ ಅಜಿತ್ ಅವಳು ತಪ್ಪಿಸ್ಕೊಬಿಟ್ಟಿದ್ದಾಳೆ, ಖಂಡಿತ ಅವಳನ್ನ ಪತ್ತೆ ಹಾಕಿ ನಾನು ಅರೆಸ್ಟ್ ಮಾಡ್ತೀನಿ ಅನ್ನೋ ವಿಷಯನ ನೋಡಿದಂಥ ಸತ್ಯಣ್ಣನಿಗೆ ಶಾಕ್ ಆಗೋಗ್ತದೆ. ಇಂಥವಳನ್ನ ನಾನು ನಂಬಿ ಅತಿಯಾಗಿ ಇವಳನ್ನ ಆಧರಿಸಿ ಎಲ್ಲ ರೀತಿಯಲ್ಲೂ ಕೂಡ ಸಹಕರಿಸ್ತಾ ನಾನು ಎಲ್ಲ ಕಡೆನೂ ಸುತ್ತಾಡ್ಬಿಟ್ನಲ್ಲ ಇವಳ ಜೊತೆನಲ್ಲಿ ಅಂತ ಹೇಳಿ ಬಹಳ ನೊಂದೋಗ್ತಾರೆ ಸತ್ಯಣ್ಣ. ಆ ಕ್ಷಣದಲ್ಲಿ ಮನೆ ಬಿಟ್ಟು ಹೋಗ್ಬಿಟ್ಟು ಸಾಹಿತ್ಯ ಮುಂದೆ ಕೂಡ ನಿಂತ್ಕೊಂಡು ಅದನ್ನೇ ಅಲವತ್ಕೊಳ್ತಾರೆ. ನಿನ್ನ ಸ್ನೇಹಿತೆ ಅಂತ ಹೇಳಿಬಿಟ್ಟು ನಾನು ಹೆಚ್ಚಿನದಾಗಿ ಅವಳ ಜೊತೆ ಓಡಾಡ್ಬಿಟ್ಟು ನಮ್ಮ ಎಂಥ ತಪ್ಪು ಮಾಡಿದೆ, ಅಯ್ಯೋ ದೇವ್ರೆ ನನ್ನ ಕ್ಷಮಿಸ್ಬಿಡಪ್ಪ ಅಜಿತ, ಎಂಥ ನ್ಯಾಯ ಮಾಡಿದೆ. ಅಜಿತ್ ಜೊತೆ ಆವಾಗ ಭೂಮಿ ಅಜಿತ್ತು ಭೂಮಿನ ಸೇಫ್ಟಿ ಎಲ್ಲವೂ ಕೂಡ ನಿಮ್ಮದೇ ಅಂತ ಹೇಳಿ ಕಳಿಸಿರ್ತಾರೆ ರಾಣ ಮನೆ ಹತ್ರ. ಆಗಲೂ ಕೂಡ ಸತ್ಯಣ್ಣಂಗೆ ಫೋನ್ ಬಂದು ಸಾಕ್ಷಿ ನೋಡೋಕೆ ಹೋಗಿರ್ತಾರೆ. ಅದೆಲ್ಲ ಜ್ಞಾಪಿಸ್ಕೊಂಡು ಥೂ ಎಂಥವಳಿಗೆ ಸಹಾಯ ಮಾಡಿಬಿಟ್ನಪ್ಪ, ಹಾಳಾದ ಈ ಪೆನ್ ಬೇರೆ ಕೇಡು, ಗಿಫ್ಟ್ ಅಂತೆ ಗಿಫ್ಟು, ಇವಳು ಯಾವ ಸಿಮ್ಮಿ ಫ್ರೆಂಡು ನನಗೆ ಮನೆಹಾಳಿ ಅಂತೇಳಿ ತೆಗೆದು ಬಿಸಾಕ್ತಾರೆ. ಅದನ್ನು ತೆಗೆದು ಬಿಸಾಕ್ಬಿಟ್ಟು ಪಾಪ ಒದ್ದಾಡೋಯ್ತಾರೆ ಸತ್ಯಣ್ಣ. ಮನೆಯಲ್ಲಿ ಬಂದಂತಹ ಅಜಿತನ್ನ ನೋಡಿ ಅವರಪ್ಪ ತಪ್ಕೊಳ್ತಾರೆ. ತಪ್ಕೊಂಡು, ಮಗನೇ ಹುಟ್ಟಿದ್ರೆ ನಿಮ್ಮಂಥ ಮಗನು ಹುಟ್ಟಬೇಕು ಕಣೋ ಪ್ರತಿಯೊಂದು ಮನೆಗೂ ಕೂಡ, ಎಂಥ ಸಾಹಸ ಮಾಡಿಬಿಟ್ಟು ಎಂಥ ಸಾಧನೆ ಮಾಡಿಬಿಟ್ಟು, proud of you my son, proud of you my son ಅಂತ ಹೇಳಿ ಸಖತ್ತು ಖುಷಿ ಪಟ್ಕೊಂಡು ಹಪ್ಕೊಳ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಪ್ಪ ನಿಮ್ಮ ತಂಟೆಗೆ ನಮ್ಮ ಕುಟುಂಬದ ತಂಟೆಗೆ ಯಾರೇ ಬಂದರೂ ಕೂಡ ನಾನು ಬಿಡೋನಲ್ಲ, ಮಟ್ಟ ಹಾಕ್ತೀನಿ ಅವರನ್ನ. ಸಂಗೀತ ಮಾತ್ರ ಹೋಗಿ ಆ ತೋಟದಲ್ಲಿ ನಿಂತ್ಕೊಬಿಡ್ತಾರೆ. ಅವ್ರಿಗೆ ಮುಖ ತೋರ್ಸೋಕ್ಕೆ ಒಂಥರ ಬೇಸರ ಆಗುತ್ತೆ. ಅಜ್ಜಿ ನಾನು ಸುಮ್ಮನೆ ನನ್ನ ಮೊಮ್ಮಗನ ತಪ್ಪಾಗಿ ತಿಳಿದಿದ್ದೆ, ನನ್ನ ಮೊಮ್ಮಗ ಮಾಡಿರೋ ಇವತ್ತಿನ ಸಾಧನೆಗೆ ಕುಣಿದಾಡಬೇಕು ಅಂತ ಅನ್ನಿಸ್ತಾ ಇದೆ ಕಣೋ ಅಜಿತ ಅಂತ ಹೇಳಿ ಖುಷಿ ಪಡ್ತಾರೆ. ಭೂಮಿನೂ ಕೂಡ ಹಾಗೆ ಅಂತ ಹೇಳಿ ನನಗೂ ಕುಣಿದಾಡಬೇಕು ಅಂತ ಇದೆ ಸಾಹೇಬ್ರೆ, ಆದರೆ ನನ್ನ ಪರಿಸ್ಥಿತಿ ಸರಿ ಇಲ್ಲ. ಅದಕ್ಕೆ ಅಜಿತ್ ಹೇಳ್ತಾರೆ, ಇರಲಿ ಬಿಡು ಚಿನ್ನ, ಅಷ್ಟಂದಲ್ಲ ಅಷ್ಟು ಸಾಕು. ಸಂಗೀತ ಎಲ್ಲ ಸಂಭ್ರಮ ಪಡ್ತಾ ಇದ್ರೆ ಪಾಪ ಅವಳು ಭಾಳ ನೊಂದ್ಕೊಳ್ತಾ ಇರ್ತಾಳೆ, ತನ್ನ ಮಗನ ಈಗ ಅನ್ನಲ್ಲ ಈಗ ಅನ್ನಲ್ಲ ಅಂತೇಳಿ. ತಕ್ಷಣ ಅಜಿತ್ ಆಚೆ ಹೋಗ್ಬಿಟ್ಟು, ಅಮ್ಮ ಯಾಕಮ್ಮ ಈಗ ನಿಂತಿದೀಯಾ ಅಂದಾಗ ಸಂಗೀತ, ಅಲ್ವೋ ಅಜಿತ, ಅವತ್ತು ನಿನ್ನೆ ನನ್ನ ಬೆಳಗ್ಗೆ ನಾನು ಮಾತಾಡಿದಂಥ ಮಾತುಗಳೇ ನೆನಪಾಗ್ತಾ ಇದ್ದಾವೆ ಹೇಳ್ತಾಳೆ. ಆ ಮಾತುಗಳು ಏಕೆಂದರೆ ಇಂಥ ರಾಕ್ಷಸನ ಮಗಳನ್ನ ನೀನು ಅರೆಸ್ಟ್ ಮಾಡಿ ತಪ್ಪು ಮಾಡಿದೀಯಾ, ನಮ್ಮ ಮೇಲೇನಾದರೂ ಹೆಚ್ಚು ಕಡಿಮೆ ಆದರೆ ನಾವು ಅದ್ರ ಬದಲು ನಾವು ಈಗಲೇ ವಿಷ ತಗೊಂಡು ಸತ್ತೋಗ್ಬಿಡ್ತೀವಿ ಅಂತ ಎಲ್ಲ ಮಾತಾಡಿರ್ತಾರೆ ಸಂಗೀತ. ಅದನ್ನು ಜ್ಞಾಪಿಸ್ಕೊಂಡು ನಾಚಿಕೆ ಪಡ್ತಾರೆ. ಅಜಿತ, ನನಗೆ ಬೇಸರ ಆಗ್ತಾ ಇದೆಯಾ ಕಣೋ, ನಿನ್ನಂಥ ಮಗನೆತ್ತದಕ್ಕೆ ಹೆಮ್ಮೆ ಪಡ್ಬೇಕು ನಾನು ಅಂತ ಹೇಳಂದಾಗ ಅಜಿತ್ತು ಬಾಚಿ ಅಪ್ಕೊಳ್ತಾನೆ. ಅಪ್ಕೊಡಮ್ಮ, ನನಗೆ ಏನಮ್ಮ ಕೆಲಸ, ಏನಿದ್ರು ನೋಡು ನಿನ್ನ ಅಪ್ಪನ ಸುಖ ಮುಖ್ಯನೇ ಹೊರ್ತು ನನಗೆ ಬೇರೆ ಏನು ಮುಖ್ಯ ಅಲ್ಲಮ್ಮ, ನೀವಿಬ್ರು ಚೆನ್ನಾಗಿರ್ಬೇಕು, ಅದಷ್ಟೇ ನಾನು ಬಯಸೋದು, ಯಾಕಮ್ಮ ಎಷ್ಟು ನೊಂದ್ಕೊಳ್ತೀಯ ಅಂತ ಹೇಳಿ ಖುಷಿಯಾಗಿ ಅಮ್ಮನ್ನ ಸಮಾಧಾನ ಮಾಡ್ತಾರೆ. ಖುಷಿ ಆಗ್ತಾಳೆ ಸಂಗೀತ. ಮನೆಗೆ ಒಳಗಡೆ ಬಂದು ಎಲ್ಲ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಭೂಮಿ ಅಜಿತನಿಗೆ ಹೇಳಿರ್ತಾಳೆ, ಗಣಪನ್ನ ಹಬ್ಬನ ಗಣಪ ಏನಾದರೂ ಈ ಅರೆಸ್ಟ್ ಮಾಡಿಸಿ ಎಲ್ಲ ಒಳ್ಳೇದಾದ್ರೂ ಮಾತ್ರ ಮಾಡೋಣ, ಇಲ್ದಿರ್ ಮಾಡೋದು ಬೇಡ ಅಂತ ನೊಂದ್ಕೋತಿದ್ರೆಲ್ಲ ಅಂತ ಹೇಳಿರೋ ವಿಷಯನ ಅಜಿತ್, ಅದು ಸರಿ, ಗಣಪನ ಹಬ್ಬನ ಈ ನಮ್ಮ ಅಪ್ಪನ ಅಷ್ಟೊಂದು ಅವಮಾನ ಮಾಡಿರೋ ರಾಣನ ಅರೆಸ್ಟ್ ಮಾಡದೇ ಇದ್ರೆ ಮಾಡೋದೇ ಬೇಡ ಅಂತ ಅಂದ್ರು ಅಂತೆ ಅಂತಿದ್ದಾಗೇನೆ ಹಪ್ಪು ಇದ್ದವಳು, ಆಗ್ಲೇ ನಿನ್ನ ಹೆಂಡತಿ ಕಿವಿ ಊದ್ಬಿಟ್ಲಪ್ಪ, ಚಾಡಿ ಹೇಳ್ಬಿಟ್ಲಾ? ಅದಕ್ಕೆ ಸಂಗೀತ ಹೇಳ್ತಾರೆ, ಅಲ್ಲ ಅಪ್ಪು ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊ, ಅದ್ರಲ್ಲಿ ಚಾಡಿ ಹೇಳೋದೇನು ಬಂತು, ಬೆಳಗ್ಗೆ ನಾನು ಅಂದಿದ್ದು ನಿಜ ತಾನೇ, ಹಬ್ಬ ಮಾಡೋದು ಬೇಡ, ನಮ್ಗೇನಾದ್ರೂ ಇದ್ರಲ್ಲಿ ಜಯ ಸಿಕ್ಕಿದ್ರೆ ಅಷ್ಟೇ ನಾವು ಹಬ್ಬ ಮಾಡೋದು ಅಂತ ಅಂದಿದ್ದು ಸತ್ಯ, ಹೌದು ಅದನ್ನ ಹೇಳಿದಾಳೆ, ತಪ್ಪೇನು ಹಾಗಂತಿದ್ದಾಗೇನೆ ಅಜ್ಜಿ, ಅಜಿತ ನಾನು ತಪ್ಪಾಗಿ ಭಾವಿಸ್ಬಿಟ್ಟೆ ಕಣೋ, ಇಲ್ಲ ಕಣೋ ಗ್ರ್ಯಾಂಡಾಗಿ ಹಬ್ಬ ಮಾಡೋಣ ನಾವು. ಅದಕ್ಕೆ ಅಜಿತ್ ಹೇಳ್ತಾನೆ, ಆಯ್ತು ಅಜ್ಜಿ ನೀವು ಹೇಳಿದ್ಮೇಲೆ ಇನ್ನೇನಾಗಬೇಕು. ಭೂಮಿ ಹೇಳ್ತಾಳೆ, ದೇವಯಾನಿ ಅಮ್ಮ ಹೇಳ್ತಾ ಇದ್ರು ಸಾಹೇಬ್ರೆ, 12 ಅಡಿ ಗಣಪನ ತಂದ್ಬಿಟ್ಟು ದೊಡ್ಡ ಗಣಪನ ಇಟ್ಟು ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾ ಇದ್ರಂತೆ. ಅಜಿತ್ ಹೇಳ್ತಾನೆ, ಹೌದು ಚಿನ್ನ, ಅದಕ್ಕೆ ಬೆಳಗ್ಗೆನೆ ಅಜ್ಜಿ ನೀನು ಹೇಳೋದೇ ತಡ, ಬೆಳಗ್ಗೆನೆ ಹೋಗಿ ಗಣಪನ ತಂದು ಸಂಭ್ರಮಾಚರಣೆ ಮಾಡೋದೆ ಅಂತ ಹೇಳಂತಾರೆ. ಈ ಕಡೆ ಅಶ್ವಿನಿ ಮತ್ತೆ ದೇವಯಾನಿ ಹೊರಗಡೆ ನಿಂತ್ಕೊಂಡು ಇಬ್ಬರು ಮಾತನಾಡ್ತಾ ಇರ್ತಾರೆ. ದೇವಯಾನಿ ಹೇಳ್ತಾಳೆ, ಹಬ್ಬ ಆಗ ಬಂದ ಅಪಾಯ ಹಾಗೇನೆ ಸರ್ಕೊಂಡು ಹೋಗ್ಬಿಡ್ತು, ಏನ್ ಕತೆ, ಏನಾದ್ರೂ ನಮ್ಮ ಬಗ್ಗೆ ಏನಾದ್ರು ಸಾಕ್ಷಿ ಆಗ್ಲಿ ರಾಣ ಆಗ್ಲಿ ಹೇಳ್ಬಿಟ್ಟಿದ್ರೆ ನಾವು ಸಿಗಾಕೋಬಿಡ್ತಿದ್ವು ಪಕ್ಕ. ಅದಕ್ಕೆ ಅಶ್ವಿನಿ ಹೇಳ್ತಾರೆ, ನಮ್ಮ ಕಡೆಯವರು ಅಂದ್ರೇ ಹಾಗೆ ಮೇಡಮ್, ಅವರು ಯಾವತ್ತೂ ಬಿಟ್ಕೊಡಲ್ಲ, ನಾವೆಲ್ಲ ಒಂದೇ ಫ್ಯಾಮಿಲಿ ಇದ್ದಾಗೆ. ದೇವಯಾನಿ ಹೇಳ್ತಾಳೆ, ಇರ್ಲಿ ಆಯಿತು, ನಮ್ಮ ಪರವಾಗಿ ಅವ್ರು ಇರೋವರೆಗೂ ಕೂಡ ನಾವು ಸೇಫ್ಟಿನೇ, ನಾವು ಯಾವುದೇ ಕಾರಣಕ್ಕೂ ನಮ್ಮ ವಿರುದ್ಧ ಹೇಳಲ್ಲ ಅಂತ ಅಂದ್ಕೊಂಡಿದ್ದೀನಿ, ನಮ್ಮ ಕೈಲಾದಷ್ಟು ನಮ್ಮ ಕೈ ಮೀರಿ ಪ್ರಯತ್ನ ಪಟ್ಟು ಅವರನ್ನು ಬಿಡುಗಡೆ ಮಾಡಿಸೋಣ ಅಂತ ಅಂದಾಗ ಅಶ್ವಿನಿ, thanks madam, ನಾಳೆ ದಿನ ನಾನು ಇಂಥ ಕಷ್ಟಕ್ಕೆ ಸಿಲುಕಿದ್ರೆ ನನಗೂ ಈ ಥರ ಸಹಾಯ ಮಾಡ್ತೀರಾ ಅಂತ ನಾನು ಅಂದ್ಕೊಂಡೆ ಅಂತೇಳಿ ಇಬ್ಬರು ಚರ್ಚೆ ಮಾಡ್ತಾ ಇರ್ತಾರೆ. ಚರ್ಚೆ ಮಾಡಿಕೊಂಡು ಹಾಗೇನೆ ಒಳಗೆ ಬರ್ತಾರೆ. ಅಜಿತ್ತು ಭೂಮಿ ಏನು ಸಂಭ್ರಮದಿಂದ ಹಬ್ಬ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾರೆ. ರಾಮಣ್ಣಂಗಂತೂ ಖುಷಿಯೋ ಖುಷಿ, ಶ್ರವಣು ಕೂಡ ಅಂತಾರೆ, ನನಗೂ ಬಹಳ ಬೇಸರ ಆಗ್ಬಿಟ್ಟಿತ್ತು. ಅಲ್ಲ, ಇಬ್ಬಿಬ್ರು ಪೊಲೀಸ್ ಆಫೀಸರ್ಗಳು ಮನೆಯಲ್ಲಿದ್ದು ನಮ್ಮ ಭಾವನಿಗಿಂತ ಸ್ಥಿತಿ ತಂದ್ಬಿಟ್ನಲ್ಲ ಆ ಪಾಪಿ ಅಂಥೇಳಿ ನನಗಂತೂ ಬಹಳ ಕೊರಗಾಗ್ಬಿಟ್ಟಿತ್ತು. ನನಗೆ ಎಲ್ಲಿ ನಿಂತರು ಎಲ್ಲಿ ಕೂತ್ರು ಅದೇ ನೆನಪಾಗೋದು. ನಿಜಕ್ಕೂ ಅಜಿತ ವೆಲ್ ಡನ್ ಕಣೋ, ನೀನು ಇವತ್ತು ಅರೆಸ್ಟ್ ಮಾಡಿ ನಮಗೆ ಮನೆಯಲ್ಲಿ ನಮಗೆ ಹಬ್ಬನೇ ಆದ್ರೂ ಕೂಡ ಹಬ್ಬದ ಸಂಭ್ರಮಕ್ಕಿಂತ ಹೆಚ್ಚು ಸಂತೋಷದ ವಾತಾವರಣ ತಂದ್ಬಿಟ್ಟೆ ಅಂತೇಳಿ ಶ್ರವಣು ಕೂಡ ಖುಷಿ ಖುಷಿಯಾಗಿ ಅವನ್ನ ಅಪ್ಕೊಳ್ತಾರೆ. ರಾಮಣ್ಣ ಅಂತೂ ಅವನ್ನ ಅಪ್ಕೊಂಡು ಮಗು ಮುದ್ದಾಡ್ದಾಗ ಮುದ್ದಾಡ್ಬಿಡ್ತಾರೆ. ಆನಂತರ ಅಜಿತ್ತು ಅನುಮಾನವಾಗಿ ಅಶ್ವಿನಿ ಕಡೆ ನೋಡ್ತಾ ಇರ್ತಾನೆ. ಅಶ್ವಿನಿ ಇದ್ದವಳು, ಮಾವ ಸಾರಿ ಮಾವ, ನನಗೆ ಗೊತ್ತಾಗ್ಲಿಲ್ಲ ರಾಣ ಇಂಥ ಫ್ರಾಡ್ ಅಂತ, ನಾನು ನಿಮಗೆ ಪರಿಚಯ ಮಾಡಿಕೊಟ್ಟು ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ರಾಮಣ್ಣ ಅಂತಾರೆ, ಬಿಡಮ್ಮ, ನಾನೇ ದೊಡ್ಡವನಾಗಿ ನಾನೇ ದುಡುಕ್ಬಿಟ್ಟೆ ಅಂತ ಅನ್ನಿಸ್ತಾ ಇದೆ, ನಾನು ಹಿಂದು ಮುಂದುಗಳು ಯೋಚನೆ ಮಾಡಿ ಕೈ ಹಾಕಬೇಕಿತ್ತು, ನಿಂದೇನು ತಪ್ಪು, ನೀನು ಇನ್ನೂ ಚಿಕ್ಕ ಹುಡುಗಿ, ನಿನ್ನ ಪಾಪ ಏನೋ ಸಹಾಯ ಮಾಡೋಣ ಅಂತ ಬಂದು ಸಹಾಯ ಮಾಡಿದ್ಯಾ, ಅದು ಈ ಥರ ಅನಾಹುತ ಆಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು, ಬಿಡು ಪರವಾಗಿಲ್ಲ, ಏನು ನೊಂದ್ಕೋಬೇಡ ಅಜಿತ್ ಮನ್ಸಲ್ಲ ಅನ್ಕೊಳ್ತಾನೆ. ಇರಲಿ ಪಾಪಿ, ನೀನು ಭಾಳ ನೀನು ಖತರ್ನಾಕ್ ಲೇಡಿ, ನಿನಗೂ ಇದೆ ಯಾವತ್ತೋ ಒಂದಿನ ಗ್ರಹಚಾರ ಅಂತೇಳಿ ದೇವ್ಯಾನಿಗೆ ಅಶ್ವಿನಿಗೂ ಕೂಡ ಆಲ್ರೆಡಿ ಸ್ಕೆಚ್ ರೆಡಿ ಮಾಡಿ ಇಟ್ಟಿದ್ದಾನೆ ಅಜಿತ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ಲೈಕನ್ ಬಟನ್ ಆಲ್ ಬಟನನ್ನು ಪ್ರೆಸ್ ಮಾಡಿ ಪ್ಲೀಸ್. ಎಲ್ಲ ಅಪ್ಡೇಟ್ಸ್ ಕೂಡ ಸಿಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.